ಮಕ್ಕಳಿಗೆ ಒಂದು ಗಣಿತ ಮತ್ತು ಆಮೇಲೆ ಕನ್ನಡ ಪದ್ಯಗಳು ಇವನ್ನೆಲ್ಲ ಒಳ್ಳೆ ಚೆನ್ನಾಗಿ ಸಾಹಿತ್ಯವನ್ನು ಚೆನ್ನಾಗಿ ಇದು ಮಾಡಿದ್ದಾರೆ. ಮಕ್ಕಳಿಗೂ ಅರ್ಥ ಆಗೋ ರೀತಿಯಲ್ಲಿ ಮತ್ತು ಈಸಿಯಾಗಿದೆ. ಇದರಿಂದ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥ, ನಮ್ಮ ಶಾಲೆಗೆ ಬಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನಿಮಗೆಲ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಈ ಕಡೆ ಗಮನ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿತ್ರದುರ್ಗ ಇವರ ಉಪನಿರ್ದೇಶಕರು ಇವರ ಆದೇಶದ ಅಡಿಯಲ್ಲಿ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಅಂತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಆಯೋಜನೆ ಮಾಡಲಿಕ್ಕೆ ಅನುಮತಿ ನೀಡಲಾಗಿತ್ತು. ಆ ಕಾರಣವಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವೆಲ್ಲರೂ ಸವಿಲಿಕ್ಕೆ ಸಾಧ್ಯವಾಯಿತು ಅಂತ ನಾನು ಭಾವಿಸ್ತೇನೆ. ಬಹುಶಃ ಇದೊಂದು ಕಾರ್ಯಕ್ರಮ ನಮ್ಮೆಲ್ಲರಿಗೆ ಸ್ಫೂರ್ತಿ ನೀಡಲಿ. ನನ್ನ ಅಭಿಪ್ರಾಯ ಏನಂತಂದರೆ, ಈ ಆರ್ಕೆಸ್ಟ್ರಾದ ಜೊತೆಗೆ ಮ್ಯಾಜಿಕ್ ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದರೊಟ್ಟಿಗೆ ನಿರೂಪಕರು ಇನ್ನೊಂದು ಒಬ್ಬರ ಇಬ್ಬರ ಜೊತೆಗೆ ನೀವು ಸೇರಿಸಿಕೊಂಡಲ್ಲಿ ಇನ್ನೊಂದಷ್ಟು ವಿಷಯಗಳನ್ನು ಸೇರಿಸ್ಕೊಂಡ್ರೆ ನೀತಿ ಕಥೆಗಳಿರ್ಬೋದು, ಅಥವಾ ಈಗ ನಮ್ಮ ಮಕ್ಕಳಿಗೆ ಏನಂತಂದರೆ ಇದರಲ್ಲಿ ನೃತ್ಯವನ್ನು ಕೂಡ ಅಳವಡಿಸಿದ್ರೆ ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಯಾಕೆಂದರೆ ನಮ್ಮಲ್ಲಿ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಇತ್ತು. ಆರ್ಕೆಸ್ಟ್ರಾ ಅಂತಂದರೆ ವಿಶೇಷವಾಗಿ ಹೌದು ಇರಬಹುದು. ಈಗ ನೀವು ಕನ್ನಡ ಅಥವಾ ಇಂಗ್ಲೀಷು ವಿಷಯಗಳ ಸಂಬಂಧಪಟ್ಟ ಕೆಲವೊಂದು ವಿಷಯಗಳನ್ನು ತೋರಿಸಿದ್ರಿ. ಇನ್ನು ಹೆಚ್ಚು ಹೆಚ್ಚು ಪದ್ಯಗಳ ವಿಶೇಷವಾಗಿ, ಯಾಕೆಂದರೆ ಭಾಷೆಗಳಲ್ಲಿ ನಮಗೆ ವಿಶೇಷವಾಗಿ ಆ ಪದ್ಯಗಳಿದೆಯಲ್ಲ, ಅದು ತುಂಬ ಕಷ್ಟ ಅಂತ ಅನಿಸ್ತಿದೆ. ಅದನ್ನು ಹೆಚ್ಚು ಹೆಚ್ಚು ಅಳವಡಿಸಿಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಖಂಡಿತವಾಗಿ ಇದು ಒಂದು ಒಳ್ಳೆಯ ಪ್ರಯತ್ನ ಅಂತ ನಾನು ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೆಚ್ಚು ಗುಣಾತ್ಮಕವಾಗಿ ಈ ಕಾರ್ಯಕ್ರಮ ಮೂಡಿಬರಲಿ. ನಿಮಗೆ ಈ ಕಾರ್ಯಕ್ರಮ ಮತ್ತೊಂದು ಸ್ಫೂರ್ತಿಯನ್ನು ನೀಡಲಿ. ಕೇವಲ ಜಿಲ್ಲೆಯಲ್ಲಷ್ಟೇ ಅಲ್ಲ, ರಾಜ್ಯದಾದ್ಯಂತ ಇಂಥ ಕಾರ್ಯಕ್ರಮಗಳ ಅಗತ್ಯತೆ ಇದೆ ಅಂತ ನಾನು ಭಾವಿಸ್ತಾ, ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಒನ್ ಮ್ಯಾನ್ ಆರ್ಕೆಸ್ಟ್ರಾದ ಎಲ್ಲ ತಂಡದವರಿಗೆ ಶಾಲೆಯ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ಶಿಕ್ಷಣ ಇಲಾಖೆಯ ಪರವಾಗಿ ಹೃತ್ಪೂರ್ವವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ.
ಸೊ ನನ್ನ ಅಭಿಪ್ರಾಯ ಏನಂದರೆ, ಇವತ್ತಿನ ದಿನದಲ್ಲಿ ಮಕ್ಕಳಲ್ಲಿ ಸ್ವಲ್ಪ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ, ಗುರು ಹಿರಿಯರಲ್ಲಿ ಭಕ್ತಿ ಭಾವ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಅವರು ಶಿಕ್ಷಕರಿಗೆ ಒಂದು ಭಕ್ತಿಯಿಂದ ಗೌರವದಿಂದ ಇರಬೇಕು ಅಂತಕ್ಕಂಥ ಒಂದು ನೀತಿ ಪಾಠಗಳನ್ನು ಅಳವಡಿಸ್ಕೋಬೋದು. ಜೊತೆಗೆ ಹಿರಿಯರಿಗೆ ಮತ್ತು ಕಿರಿಯರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯವನ್ನು ನಾವು ಬೆಳೆಸಬೇಕು ಅಂತಕ್ಕಂಥ ಒಂದು ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸೋ ಅಂಥ ಒಂದು ಅಭಿನಯಗಳಿದ್ರೂ ಕೂಡ ಇನ್ನೂ ನಿಮ್ಮ ಕಾರ್ಯಕ್ರಮ ಅತಿ ಹೆಚ್ಚಾಗಿ ಮೂಡಿ ಬರುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ.
ಶಾಲಾ ಆವರಣದಲ್ಲಿ ನಡೆದಂತಹ ವಿದ್ಯಾರ್ಥಿ ಲೋಕ ವತಿಯಿಂದ ನಡೆದಂತಹ ಎಲ್ಲ ಸಂಗೀತ ಲೋಕದಲ್ಲಿ ನಮ್ಮ ಮಕ್ಕಳನ್ನ ತೇಲ್ಸಿದ್ದಾರೆ. ಈ ಸಂಗೀತ ಲೋಕದಲ್ಲಿ ಕಲಿಕೆನ ಯಾವ ರೀತಿ ಮೂಡಿಸ್ಬೋದು ಅನ್ನೋದು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಶಿಕ್ಷಕರು ಕೂಡ ಮತ್ತೊಮ್ಮೆ ಆ, ಪುನರ್ಮನನ ಮಾಡೋ ರೀತಿಯಲ್ಲಿ ಈ ಕಾರ್ಯಕ್ರಮ ಇತ್ತು ಅಂತ ನಾನು ಭಾವಿಸ್ತೀನಿ. ಹಾಗೆ ಜಾದುವನ್ನ ವಿವರಣೆ ಕೊಟ್ಟಿದ್ದು ತುಂಬ ಒಳ್ಳೆಯದು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಜಾದೂನ ನೋಡಿ ಇದೇ ರಿಯಲ್ ಅನ್ನೋ ಭಾವನೆ ಅವರಲ್ಲಿರುತ್ತೆ. ಅದು ವಿವರಣೆ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಅಂತ ನಾನು ಹೇಳ್ತಾ ಶಿಕ್ಷಣ ಇಲಾಖೆಗೆ ಆ, ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.